BJP ವರಿಷ್ಠರ ಅಂಗಳದಲ್ಲಿ ಯತ್ನಾಳ್ ಬಣಕ್ಕೆ ಭಾರಿ ಮುಖಭಂಗವಾಗಿದೆ. ಹೌದು, ಬಿವೈ ವಿಜಯೇಂದ್ರ ಕುರಿತಂತೆ ಸಮರ ಸಾರಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಬಣ. ಇದೀಗ ವರಿಷ್ಠರ ಅಂಗಳದಲ್ಲಿ ಯತ್ನಾಳ್ ಬಣಕ್ಕೆ ಹಿನ್ನಡೆಯಾಗಿದೆ. ಅಧ್ಯಕ್ಷರ ಬದಲಾವಣೆ ಹೋರಾಟದಲ್ಲಿ ಮುಖಭಂಗವಾಗಿದೆ. ಅಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಸುವ ಸಾಧ್ಯತೆಯೇ ಹೆಚ್ಚು. ರಾಜ್ಯ ನಾಯಕರಿಗೆ BJP ವರಿಷ್ಠರಿಂದ ಸಂದೇಶ. ವಿಜಯೇಂದ್ರ ಅವರನ್ನ ಕೆಳಗಿಳಿಸಿದ್ರೆ ಬಂಡಾಯದ ಭೀತಿ, ಮಗನನ್ನ ಮುಂದುವರಿಸುವಂತೆ BSY ಬಿಗಿಪಟ್ಟು ಹೆಚ್ಚು. ಉಸ್ತುವಾರಿ ಶಿವರಾಜ್ ಸಿಂಗ್ ಮೂಲಕ ಈ ಸಂದೇಶ ರವಾನೆ. ವಿಜೇಂದ್ರರನ್ನ ಮುಂದುವರಿಸುವುದಕ್ಕೆ ಹೈಕಮಾಂಡ್ ನಿರ್ಧಾರಕ್ಕೆ ಬಂದಿದೆ. ಬಹಳ ಮುಖ್ಯವಾದಂತಹ ಬೆಳವಣಿಗೆ ನಡೀತು ನೋಡಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅಂದಾಗ ಇವತ್ತೆಲ್ಲ ಕಳೆದ ಹಲವಾರು ವರ್ಷಗಳಿಂದ ಯಡಿಯೂರಪ್ಪ ಕುಟುಂಬದ ಕುರಿತಂತೆ, ವಿಶೇಷವಾಗಿ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರದ ಸಂದರ್ಭದಲ್ಲಂತೂ ನೇರವಾಗಿ ವಿಜಯೇಂದ್ರ ಕುರಿತಂತೆಯೇ ಅಸಮಾಧಾನವನ್ನ ಹೊರಹಾಕ್ತಾ ಇದ್ರು. ವಿಜಯೇಂದ್ರ ಬದಲಾವಣೆಯಾಗಬೇಕು ಅನ್ನುವಂಥ ಪಟ್ಟು ಹೆಚ್ಚಾಗಿತ್ತು. ಇದೀಗ ನೋಡಿ, ಅಧ್ಯಕ್ಷರ ಆ ಬದಲಾವಣೆ ಹೋರಾಟದಲ್ಲಿ ಯತ್ನಾಳ್ ಬಣಕ್ಕೆ ಹಿನ್ನಡೆಯಾಗಿದೆ. ನಿನ್ನೆ ಕೂಡ ಏನೋ ಮೀಟಿಂಗ್ ಮಾಡ್ತಾ ಇದ್ರು ಯತ್ನಾಳ್ ಬಣದವರು. ರಾಜ್ಯ ರಾಜಕೀಯದ ಕುರಿತಂತೆ ಚರ್ಚೆ ಮಾಡೋ ಸಂದರ್ಭದಲ್ಲಿ ಆಡಳಿತ ಪಕ್ಷದ ವೈಫಲ್ಯಗಳ ಕುರಿತಂತೆ ನಮ್ಮ ಮುಂದಿನ ಹೋರಾಟ ಅನ್ನೋ ನಿರ್ಧಾರಕ್ಕೆ ಬಂದಂತ ಕಾಣ್ತಾ ಇತ್ತು. ಯಾಕಂದ್ರೆ ವಿಜೇಂದ್ರ ಕುರಿತಂತೆ ಹೋರಾಟವನ್ನು ಹಿಂಗೆ ಮುಂದುವರಿಸಿದ್ರೆ ಯಾವುದೇ ಪ್ರಯೋಜನ ಇಲ್ಲ ಅನ್ನುವಂಥ ಅರಿವಾದ ಹಾಗೆ ಕಾಣ್ತಾ ಇದೆ. ಸೊ ಹಾಗಾಗಿ ಯತ್ನಾಳ್ ಬಣದ ನಿಲುವು ಕೂಡ ಈಗ ಬದಲಾಗಿದೆ. ರೈಟ್ ನಾವು ನೋಡಿ, ಹೈಕಮಾಂಡ್ ವಿಜೇಂದ್ರ ವಿಚಾರದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಣಯ ಬಹಳ ಮುಖ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ವಿಜಯೇಂದ್ರರನ್ನ ಮುಂದುವರಿಸೋದಕ್ಕೆ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಂಡ ಹಾಗೆ ಕಾಣ್ತಾ ಇದೆ. ನೋಡಿ, ಹೈಕಮಾಂಡ್ ವಿಜಯೇಂದ್ರರನ್ನೇ ಮುಂದುವರಿಸಬೇಕು ಅನ್ನೋದಾದ್ರೆ ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಒಂದು, ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಬಣ ಅಂತ ಏನಿರುತ್ತೆ ಅವರು ರೆಬೆಲ್ ಆಗುವಂತಹ ಸಾಧ್ಯತೆಗಳಿರತ್ತೆ. ಇನ್ನು ಸ್ಥಳೀಯ ಸಂಸ್ಥೆಯ ಚುನಾವಣೆ ಮೇಲೆ ಭಾರೀ ಹೊಡೆತ ಬೀಳಬಹುದು ಅನ್ನುವಂತಹ ಆತಂಕ. ಹೀಗಾಗಿ ವಿಜಯೇಂದ್ರರನ್ನ ಮುಂದುವರಿಸೋದಕ್ಕೆ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡ ಹಾಗೆ ಕಾಣ್ತಾ ಇದೆ. ಸೊ ಆಂತರಿಕ ಚುನಾವಣೆಯ ನಂತರವೇ ಅಧ್ಯಕ್ಷರ ಆಯ್ಕೆ ಅನ್ನುವಂಥ ಕೆಲವೊಂದು ಮಾತುಕತೆಗಳ ನಡುವೆ ರಾಜ್ಯಾಧ್ಯಕ್ಷ ಸ್ಥಾನ ಸದ್ಯಕ್ಕೆ ಖಾಲಿ ಇಲ್ಲ, ವಿಜಯೇಂದ್ರ ಸ್ಥಾನದಲ್ಲಿ ಕೂತಿದ್ದಾರೆ, ಅವರೇ ಮುಂದುವರಿತಾರೆ ಅನ್ನೋದು ಬಿಜೆಪಿಯ ಸ್ಪಷ್ಟ ನಿಲುವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.